ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ಎಪಿಸೋಡ್ ತ್ರೀಯಲ್ಲಿ ನಾವು ಏನೇನು ಅಪ್ಡೇಟ್ಸ್ ನೋಡ್ತೀರಿ ಅಂತಂದ್ರೆ, ಸರ್ವಿಸ್ ಸ್ಟೇಷನ್ ಹತ್ರ ಹೋಗ್ತಾ ಇದ್ದೀನಿ, ಲ್ಯಾಬ್ಲಿ ರೋಡ್ ಹತ್ರ. ಫೋನಲ್ಲಿ ಏನಾದರೂ ಮಾತಾಡಿದ್ರೆ two to three days delay ಮಾಡ್ತಾರೆ. ಸೊ ಸ್ವಲ್ಪ ಸ್ಪೇರ್ ಪಾರ್ಟ್ಸ್ ಎಲ್ಲ ಬೇಕಾಗಿತ್ತು. ಸೊ ಹಂಗೆ ಕೆಲಸ ಇತ್ತಲ್ಲಿ, ಅದನ್ನ ಮುಗಿಸ್ಕೊಂಡು ಹಂಗೆ ಲ್ಯಾವ್ಲಿ ರೋಡ್ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಮತ್ತೆ ಹೀಟ್ ಡಿಫ್ಲೆಕ್ಟರ್ಸ್ ತಗೊಂಡಿದ್ದೀನಿ. ಸೊ ನನ್ನ ತೈಗೂ ಮತ್ತೆ ಇಂಜಿನ್ ಹೆಡ್ಗೂ ಸ್ಪೇಸ್ ಇಲ್ಲ ಅಲ್ಲಿ. ಸೊ ನೀವು ಗಾಡಿ ಎತ್ಕೊಂಡ್ಬಂದು ಡೆಲಿವರಿ ವಿಡಿಯೋ ಏನಾದರೂ ನೋಡಿಲ್ಲ ಅಂದ್ರೆ ನೋಡ್ಕೊಂಬನ್ನಿ, ನಾನು ಲಿಂಕ್ ಮಾಡಿರ್ತೀನಿ. ಸೊ ಅದರಲ್ಲಿ ಏನಾಯ್ತು ಅಂತಂದ್ರೆ, ಇಂಜಿನ್ ಹೆಡ್ ಏನಾದರೂ ಜಾಸ್ತಿ ಬಿಸಿ ಆದ್ರೆ ನನ್ನ ಕಾಲ್ ಹತ್ರ ಏನೋ ಸಪೋರ್ಟ್ ಇಲ್ಲ. ಸೊ ಕಾಲ್ ಒಂಚೂರು ಮುಂದಕ್ಕೆ ಹೋದ್ರೇನು ನನ್ನ ತೈ ಸುಟ್ಕೊಂತೀನಿ. ಸೊ ಅದಕ್ಕೆ ಈ ಡಿಫ್ಲೆಕ್ಟರ್ ಎಲ್ಲ ತೊಗೊಂಡಿದ್ದೀನಿ, ಅದನ್ನ ಹೆಂಗಿದೆ ಅಂತ ತೋರಿಸ್ತೀನಿ. ಸೊ ಹಂಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ.
ಅದ್ರ ಜೊತೆ ಖಾಲಿ ಗ್ಲಾಸ್.
ಸೊ ನಮ್ಗೇನು ಕೆಲಸ ಇತ್ತು ಅದೆಲ್ಲ ಮುಗಿಸ್ಕೊಂಡು ಉಮೇಶ್ ರಿಫ್ರೆಶ್ಮೆಂಟ್ ಅಲ್ಲಿ ಲಂಚ್ ಮಾಡಕ್ಕಂತ ನಿಲ್ಸಿದ್ರೆ ಈಗ ಲ್ಯಾವ್ಲಿ ರೋಡ್ ಹತ್ರ ಹೋಗ್ತಾ ಇದ್ದೀರಿ. ಸೊ ರೆಸ್ಪಾನ್ಸ್ ಒಂಚೂರು ಲೇಟಾಗಿ ಮಾಡ್ತಿದ್ದಾರೆ ಸರ್ವಿಸ್ ಸ್ಟೇಷನ್ ಅಲ್ಲಿ. ಸೊ ಅದಕ್ಕೆ ಒಂದ್ಸಲಿ ಹೋಗಿ ಏನಂತ ಕ್ಲಾರಿಫೈ ಮಾಡ್ಕೊಬೇಕು, ಮತ್ತೆ ಲಿಫ್ಟ್ ಎಲ್ಲ ಇನ್ನ ಎಷ್ಟು ದಿನ ಆಗುತ್ತೆ ಏನಂತ ಒಂದು ಫೈನಲ್ ಡೇಟ್ ತಿಳ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀರಿ. ಸೊ ರೈಡಿಂಗ್ ಬ್ಯಾಗಲ್ಲೆಲ್ಲ ಆಕ್ಸೆಸರೀಸ್ ಇದೆ ವ್ಲಾಗಿಂಗ್ ಮಾಡೋದಕ್ಕೆಲ್ಲ. ಸೊ ಹಂಗೆ ಹೆಲ್ಮೆಟ್ ಎತ್ಕೊಂಡ್ ಬಂದಿದ್ದೀನಿ. ಅಕಸ್ಮಾತ್ ಏನಾದ್ರು ಗಾಡಿ ರೆಡಿ ಆಗಿ ಲಿಫ್ಟ್ ಏನಾದ್ರು ಬಂದಿದ್ರೆ ಹಂಗೆ ಹೋಗಿ ಇವತ್ತೇ ಗಾಡಿ ಎತ್ಕೊಂಡ್ ಬಂದ್ಬಿಡೋಣ. ಸೊ ಗಾಡಿ ಇಲ್ಲಿದೆ. ಫೋರ್ಕ್ ಸೀಲ್ ಎಲ್ಲ ಮಾಡಿ ಗಾಡಿ ರೆಡಿ ಆಗಿದೆ, ಆದರೆ ಲಿಫ್ಟ್ ವರ್ಕ್ ಆಗ್ತಲ್ಲ. ಇಲ್ಲಿ ಫೋರ್ಕ್ ಸೀಲ್ ಹೋಗಿರೋದ್ರಿಂದ ಫೋರ್ಕ್ ಸೀಲ್ ಚೇಂಜ್ ಮಾಡಿದ್ದಾರೆ. ಚೂರು ಹ್ಯಾಂಡ್ಲಿಂಗ್ ಟೈಟ್ ಇತ್ತು. ಲಿಫ್ಟ್ ಪ್ರಾಬ್ಲಮ್ ಇರೋದ್ರಿಂದ ನಮಗೆ ಗಾಡಿ ಸಿಗ್ತಲ್ಲ ಈಗ. ಸೊ ಬೇಸಿಕ್ಲಿ ನಮಗೆ ಲಿಫ್ಟ್ ಇಲ್ಲಿ ಬಂದು ವೆಹಿಕಲ್ನ ಎತ್ಕೊಳೋದು. ಸೊ ಲಿಫ್ಟ್ ಕಟ್ಟಾಗಿರೋ ಕಾರಣದಿಂದ ಗಾಡಿನ ಸರ್ವಿಸ್ ಇಸ್ಕೊಳಕ್ಕೂ ಆಗ್ತಾಯಿಲ್ಲ, ಸರ್ವಿಸ್ ಆದಮೇಲೆ ಗಾಡಿನೂ ಬಿಡೋಕ್ಕಾಗ್ತಾಯಿಲ್ಲ. ಸೊ ಇಷ್ಟು ಗಾಡಿಗಳು ಇಲ್ಲೇ ನಿಂತಿದೆ. ಸೊ ಲಿಫ್ಟ್ ಬರ್ಬೇಕಾರೋ ಜಾಗ ಇದ್ದಾನೆ. ಸೊ ಪಿಟ್ಟಲ್ಲಾಗಿದೆ, ಇನ್ನೂ ಲಿಫ್ಟ್ ಬರಬೇಕು. ಸೊ ಇನ್ನೂ ನೆಕ್ಸ್ಟ್ ಟೈಮ್ ಬರಬೇಕು, ಈ ವೀಕಲ್ಲಿ ಕೊಡ್ತೀನಿ ಅಂತ ಅಂದಿದ್ದಾರೆ. ನಿನ್ನೆ ನೀವು ಸರ್ವಿಸ್ ಸ್ಟೇಷನ್ಗೆ ಹೋಗಿ ನಾವು ಲಿಫ್ಟ್ ಪ್ರಾಬ್ಲಮ್ ಎಲ್ಲ ತಿಳ್ಕೊಂಬಂದ್ರೆ, ಸೊ ಒಂದ್ಸಲಿ ಹೋಗ್ಬಿಟ್ಟು ಸರ್ವಿಸಲ್ಲಿ ಏನು ಮಾಡಿದಾರೆ ಅಂತ ನೀವು ನೋಡ್ಕೊಂಡ್ ಬಂದಿದ್ದೀರ ಆಲ್ರೆಡಿ. ಸೊ ನಮಗೆ ಒಂದು ಟೂ ತ್ರೀ ಡೇಸಿಂದ ಒಂದು ಇಶ್ಯೂ ಗೊತ್ತಾಯ್ತು ನಮ್ಮ ಗಾಡಿಯಲ್ಲಿ. ಅದೇನು ಅಂತಂದ್ರೆ, ನಮಗೆ ಗಾಡಿ ಡೆಲಿವರಿ ತಗೊಂಡಿದ್ದ ದಿನಾನೇ ಹೊಸ ಬ್ಯಾಟ್ರಿ ಹಾಕಿ ನಮಗೆ ಕೊಟ್ಟಿದ್ದು ಪ್ರೀವಿಯಸ್ ಓನರು. ಆದ್ರೆ ಆ ಬ್ಯಾಟ್ರಿನ ಇವಾಗ ಚೇಂಜ್ ಮಾಡಿಸ್ಬೇಕಂತ ಇದ್ದೀರಿ. ಸೊ ಜಾಸ್ತಿ ಜನ ಬ್ಯಾಟ್ರಿ ಏನಾದ್ರು ಚೇಂಜ್ ಮಾಡಿದ್ರೆ ಬ್ಯಾಟ್ರಿ ವೀಕ್ ಆಗಿರುತ್ತೆ ಅಂತ ಮಾಡಿಸ್ತಾರೆ. ಆದ್ರೆ ನಮ್ಮ ಬ್ಯಾಟ್ರಿ ಇನ್ನ ಹೊಸ ಬ್ಯಾಟ್ರಿ, ಇನ್ನ ಒಂದ್ ಮಂತು ಆಗಿಲ್ಲ, ಅಷ್ಟು ಬೇಗ ಏನಕ್ಕೆ ಚೇಂಜ್ ಮಾಡಿಸ್ತಾ ಇದೀರಿ ಅಂತಂದ್ರೆ, ರೋಡ್ಸ್ಟರ್ ಅಲ್ಲಿ ಇರೋ ಬ್ಯಾಟ್ರಿ ಎಕ್ಸೈಡ್ ಕಂಪ್ನಿದು. ನಾವು ಸರ್ವಿಸ್ ಸ್ಟೇಷನ್ ಅಲ್ಲಿ ನಮ್ಮ ಕ್ಲೋಸ್ ಫ್ರೆಂಡ್ ಅವ್ರದ್ದು ಫಾರ್ಟಿ ಏಟ್ ಸ್ಪೆಷಲ್ ಒಂದು ಗಾಡಿ ನಿಂತಿತ್ತು. ಏನಕ್ಕೆ ನಿಂತಿತ್ತು ಅಂತ ಕೇಳಿದಾಗ ವೋಲ್ಟೇಜ್ ರೆಗ್ಯುಲೇಟರ್ ಹೋಗಿದೆ ಅಂತ ಅಂದ್ರು. ಸೊ ನಾನು ತಿಳ್ಕೊಂತಿದ್ದೆ ವೋಲ್ಟೇಜ್ ರೆಗ್ಯುಲೇಟರ್ ಏನಕ್ಕೆ ಹೋಗಿದೆ ಅಂತ, ಒಂದು ಚಿಕ್ಕ ಇನ್ಫಾರ್ಮೇಶನ್ ತರ ಇರಲಿ ಅಂತ ನಾನು ಕೇಳಿದೆ. ಸೊ ಅವ್ರು ಇತ್ಕೊಂಡು ಈ ಥರ ಬ್ಯಾಟ್ರಿ ಏನಾದರೂ ಇಶ್ಯೂ ಇದ್ರೆ, ಇಲ್ಲ ಬ್ಯಾಟ್ರಿ ಬೇರೆ ಕಂಪ್ನಿದು ಏನಾದರೂ ಇದ್ರೆ ಹಿಂಗಾಗುತ್ತೆ ಅಂತಂದ್ರು. ಸೊ ಆಗ ನನ್ಗೆ ಫ್ಲಾಶ್ ಆಗಿದೆ ಏನು ಅಂತಂದ್ರೆ, ಸೊ ನಮ್ಮ ಗಾಡಿಯಲ್ಲಿರೋ ಬ್ಯಾಟ್ರಿನೂ ಹಾರ್ಲಿ-ಡೆವಿಡ್ಸನ್ದಲ್ಲ ಎಕ್ಸೈಡ್ ಬ್ಯಾಟ್ರಿ ಇದ್ದಿದ್ದು. ಒಂದ್ಸಲಿ ಶೋರೂಮ್ ಅವ್ರನ್ನ ನಾವು ಕೇಳಿದ್ರೆ, ಸೊ ಜಾಸ್ತಿ ದಿನ ನಿಲ್ಸಿರೋದ್ರಿಂದ ಬ್ಯಾಟ್ರಿ ವೀಕ್ ಆಗಿತ್ತು. ಸೊ ಅದಕ್ಕೆ ಎಕ್ಸೈಡ್ ಬ್ಯಾಟ್ರಿ ಹಾಕೊಟ್ಟಿದ್ದಾರೆ, ಅದರಿಂದ ಏನಾದರೂ ಇಶ್ಯೂ ಆಗುತ್ತೆ ಅಂತ ಕೇಳಿದೆ. ಸೊ ಅವ್ರು ಇತ್ಕೊಂಡು ಆ ಥರ ಏನಾದರೂ ಇದ್ದರೆ ನಾನು ಹೇಳ್ದಂಗೆ ವೋಲ್ಟೇಜ್ ರೆಗ್ಯುಲೇಟರ್ ಎಲ್ಲ ಹೋಗುತ್ತೆ, ಸೊ ಇನ್ನೂ ಜಾಸ್ತಿ ಇಶ್ಯೂ ಬರುತ್ತೆ. ಫಸ್ಟು ಹಾರ್ಲಿ-ಡೆವಿಡ್ಸನ್ ಬ್ಯಾಟ್ರಿ ಹಾಕ್ಸ್ರಿ ಅಂತಂದ್ರು. ಹಾರ್ಲಿ-ಡೆವಿಡ್ಸನ್ ಮತ್ತು ಹೀರೋ ಟೈಅಪ್ ಆಗಿದೆ. ಸೊ ನಮಗೆ ಬ್ಯಾಟ್ರಿ ಎಲ್ಲ ಅವರು ತರಿಸ್ಕೊಡ್ತಿದ್ದಾರೆ ಈಗ. ಸೊ ಆಲ್ರೆಡಿ ಪೇಮೆಂಟ್ ಎಲ್ಲ ಆಗಿದೆ. ಒಂದು ಬ್ಯಾಟ್ರಿ ಆಲ್ಮೋಸ್ಟ್ ಆಲ್ ನಮಗೆ ನೈನ್ ತೌಸಂಡ್ ಚೇಂಜ್ ಹಂಗೆ ಬರುತ್ತೆ. ಆಲ್ಮೋಸ್ಟ್ ಆಲ್ ಕೊರಿಯರ್ ಚಾರ್ಜಸ್ ಎಲ್ಲ ಸೇರಿ ಟೆನ್ ತೌಸಂಡ್ ಹಂಗೆ ಬರುತ್ತೆ. ಸೊ ನಮಗೆ ಕಂಪ್ನಿಯಲ್ಲಿ ರೆಕಮೆಂಡ್ ಮಾಡಿದ್ದು ಎರಡು ಥರ ಬ್ಯಾಟ್ರಿ, ಹಾರ್ಲಿ-ಡೆವಿಡ್ಸನ್ ಬ್ಯಾಟ್ರಿ ಇಲ್ಲ ಅಂದರೆ ಇನ್ನೊಂದು ಕಂಪ್ನಿ ಹೆಸರು ಹೇಳಿದ್ದಾರೆ. ಸೊ ಆ ಪ್ರೊನೌನ್ಸಿಯೇಷನ್ ಬರೋದಿಲ್ಲ. ಸೊ ಅದು ಲಿಕ್ವಿಡ್ ಬ್ಯಾಟ್ರಿ ಅಂತ ಏನೋ ಅಂತಿದ್ರು. ಸೊ ಆ ಲಿಕ್ವಿಡ್ನ ಇಯರ್ಲಿ ಒನ್ಸ್ ಚೇಂಜ್ ಮಾಡ್ಕೊಂಡ್ರೆ ಹೊಸ ಬ್ಯಾಟ್ರಿ ಥರ ಇರುತ್ತೆ. ಸೊ ಮತ್ತೆ ಲ್ಯಾಬ್ಲಿ ರೋಡ್ಗೆ ಹೋಗಿ ಮತ್ತೆ ಅವೆಲ್ಲ ಚೇಂಜ್ ಮಾಡ್ಕೊಳೋದು ಒಂದು ತಲೆನೋವು ಅಂತ ಹಾರ್ಲಿ-ಡೆವಿಡ್ಸನ್ದೇ ಹಾಕ್ಸ್ತಾ ಇದ್ದೀರಿ. ಸೊ ಇದೊಂದು ಚಿಕ್ಕ ಅಪ್ಡೇಟ್ ಇತ್ತು, ಅದನ್ನು ತಿಳಿಸ್ಬೇಕಾಗಿತ್ತು. ಸೊ ಬ್ಯಾಟ್ರಿ ಆರ್ಡರ್ ಮಾಡಿ ಇದು ಟ್ಯೂಸ್ಡೇ. ಸೊ ಸ್ಯಾಟರ್ಡೆ ಅಷ್ಟೊತ್ತಿಗೆ ನಮಗೆ ಬ್ಯಾಟ್ರಿ ಬಂದಿದೆ. ಸೊ ಎರಡು ಬ್ಯಾಟ್ರಿ ಬಂದಿರೋದು. ಒಂದ್ಸಲಿ ಅನ್ಬಾಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ ಬನ್ನಿ. ಸೊ ಓಪನ್ ಮಾಡಿದ ತಕ್ಷಣ ನಮ್ಗೆ ಈ ಥರ ಎರಡು ಬ್ಯಾಟ್ರಿ ಇದೆ. ಸೊ ಈ ಥರ ಇರುತ್ತೆ ಹಾರ್ಲಿ-ಡೆವಿಡ್ಸನ್ ಅವರ ಒರಿಜಿನಲ್ ಬ್ಯಾಟ್ರಿ. ಸೊ ನಮಗಿಲ್ಲಿ ಹಾರ್ಲಿ-ಡೆವಿಡ್ಸನ್ದು ಎಂಬ್ಲಮ್ ಇದೆ ಮತ್ತು ಸ್ಪೆಸಿಫಿಕ್ ಬ್ಯಾಟ್ರಿನೇ ತರಿಸಿದ್ದೀರಿ. ಸೊ ಸರ್ವಿಸ್ ಅವ್ರಿಗೆ ನಿನ್ನೆ ಫೋನ್ ಮಾಡಿ ಕೇಳಿದ್ದಕ್ಕೆ ಇವತ್ತು ರಾತ್ರಿ ಒಳಗಡೆ ಲಿಫ್ಟ್ ರೆಡಿ ಆಗುತ್ತೆ ಅಂತ ಅಂದಿದ್ದಾರೆ. ಸೊ ಮೋಸ್ಟ್ ಪ್ರಾಬಬ್ಲಿ ನಿನ್ನೆ ರಾತ್ರಿ ಅಷ್ಟೊತ್ತಿಗೆ ಲಿಫ್ಟಲ್ಲಿ ಹಾಕಿರ್ತಾರೆ. ಸೊ ಅವ್ರನ್ನೊಂದ್ಸಲಿ ವೆರಿಫೈ ಮಾಡ್ಕೊಬೇಕು. ಅಕಸ್ಮಾತ್ ಏನಾದರೂ ಆಗಿದ್ದರೆ ಇವತ್ತು ಹೋಗಿ ಬ್ಯಾಟ್ರಿ ಕೊಟ್ಟು ಹೊಸ ಬ್ಯಾಟ್ರಿ ಹಾಕಿಸ್ಕೊಂಡು ಇವತ್ತು ಎತ್ಕೊಂಬರ್ತೀರಿ, ಇಲ್ಲ ಅಂದರೆ ನಾಳೆ ಇಲ್ಲ ನಾಳಿದ್ದು ಹೋಗಬೇಕು. ಆಲ್ಮೋಸ್ಟ್ ಆಲ್ ನಮಗೆ ಟೂ ಟು ತ್ರೀ ವೀಕ್ಸ್ ಆಯಿತು ಗಾಡಿ ಸರ್ವಿಸ್ ಕೊಟ್ಟು. ಸೊ ಫೈನಲ್ ಆಗಿ ನಿನ್ನೆ ನಮಗೆ ಫೋನ್ ಮಾಡಿ ಗಾಡಿ ರೆಡಿಯಾಗಿದೆ, ನಾಳೆ ಬಂದು ಪಿಕ್ ಮಾಡ್ಕೊಳ್ಳಿ ಅಂದಿದ್ದಾರೆ. ಸೊ ಇವಾಗ ಬ್ಯಾಟ್ರಿ ಯಾವುದಿದೆಯಲ್ಲ ಅದನ್ನು ನಾವು ಎತ್ಕೊಂಡು ಹೋಗಬೇಕು. ಸೊ ಇಲ್ಲಿಂದ ಕ್ಯಾಬ್ ಆರ್ಡರ್ ಮಾಡ್ತೀವಿ, ಯಾಕಂದರೆ ಮೆಟ್ರೋ ಅಲ್ಲಿ ನಾವು ಬ್ಯಾಟ್ರಿನ ಕ್ಯಾರಿ ಮಾಡೋಂಗಿಲ್ಲ. ಸೊ ಅದಕ್ಕೆ ನಾವು ಕ್ಯಾಬ್ ಮಾಡ್ಕೊಂಡು ಇಲ್ಲಿಂದ ಬ್ಯಾಟ್ರಿ ಎತ್ಕೊಂಡು ಹೋಗ್ತೀರಿ. ಸೊ ನಮ್ಮ ಗಾಡಿಗೆ ಹೊಸ ಬ್ಯಾಟ್ರಿ ಹಾಕಿಸ್ಕೊಂಡು ಹಳೆ ಎಕ್ಸೈಡ್ ಬ್ಯಾಟ್ರಿನ ಎತ್ಕೊಂಡ್ಬರ್ತೀರಿ, ಬೇರೆ ಗಾಡಿಗಳಿಗೆ ಯಾವ್ದಾದ್ರು ಯೂಸ್ ಆಗ್ಬೋದು. ಸೊ ಇವಾಗ ಒಂದು ಗಂಟೆ ಹಂಗಾಗಿದೆ. ಸೊ ಸರ್ವಿಸ್ ಅವ್ರು ಎತ್ಕೊಂಡು ಟೂ ಟು ತ್ರೀ ಹಂಗೆ ನಮಗೆ ಲಂಚ್ ಬ್ರೇಕ್ ಇರುತ್ತೆ, ಬರೋಂಗಿದ್ರೆ ತ್ರೀ ಓ ಕ್ಲಾಕ್ ಹಂಗೆ ಬಂದು ರೀಚ್ ಆಗಿರಿ ಅಂತಂದರು. ಸೊ ಅದಕ್ಕೆ ಒಂದು ಸ್ವಲ್ಪ ಬೇಗನೆ ಬಿಡ್ತಾ ಇದ್ದೀರಿ. ಇನ್ನೂ ಏನಾದರೂ ಕೆಲಸ ಇದ್ದರೆ ಒಂದೇ ಸಲ ನೀಟಾಗಿ ಎಲ್ಲ ಮುಗಿಸ್ಕೊಂಬರೋಣ ಅಂತ ಬೇಗ ಹೋಗ್ತಾ ಇದ್ದೀರಿ. ಮತ್ತು ಇನ್ನೊಂದು ಅಪ್ಡೇಟ್ ಇತ್ತು, ಅದು ಏನು ಅಂತಂದರೆ ನಾವು ಟ್ಯಾಂಕ್ನ ಕಸ್ಟಮ್ ರ್ಯಾಪ್ ಮಾಡಿಸೋದಕ್ಕಂತ ಕೊಟ್ಟಿದ್ರಿ. ಸೊ ಅದು ಒಂದು ಸ್ವಲ್ಪ ಡಿಲೇ ಆಗಿದೆ, ಯಾಕಂತಂದರೆ ಅವರು ರೆಂಡರ್ ಮಾಡಿ ನಮಗೆ ಕಳಿಸ್ಬೇಕು. ಸೊ ನಮ್ಗೆ ಆ ಡಿಸೈನ್ ಇಷ್ಟ ಆದಮೇಲೆ ಅವರು ಪ್ರೊಸೀಡ್ ಮಾಡೋದು. ಆಲ್ಮೋಸ್ಟ್ ಆಲ್ ಒನ್ ವೀಕ್ ಬೇಕು, ಇನ್ನೂ ನಮಗೆ ರೆಂಡರ್ ಕಳಿಸಿಲ್ಲ. ಬಂದಿದ್ದಾದ್ಮೇಲೆ ನಿಮಗೂ ತೋರಿಸ್ಬಿಟ್ಟು ಪ್ರಾಸೆಸ್ ಹೆಂಗಿದೆ ಅಂತ ತೋರಿಸ್ತೀನಿ. ಸೊ ಇವಾಗ ಸರ್ವಿಸ್ ಎಲ್ಲ ಮುಗಿಸಿದಾಯ್ತು. ಬಿಲ್ ನಾನು ಮನೆಗೆ ಹೋಗ್ಬಿಟ್ಟು ಹೇಳ್ತೀನಿ. ಸೊ ಎಲ್ಲ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಹೊಸ ಬ್ಯಾಟ್ರಿ ಎಲ್ಲ ನೀವು ನೋಡಿದ್ರೆ ಸೊ ಎಲ್ಲ ಚೇಂಜ್ ಮಾಡಿಕೊಟ್ಟಿದ್ದಾರೆ ಈಗ.
ಪೆಟ್ರೋಲ್. ಸೊ ಗಾಡಿಯಲ್ಲಿ ಪೆಟ್ರೋಲ್ ಇರಲಿಲ್ಲ, ಪೆಟ್ರೋಲ್ ಹಾಕ್ಸ್ಬಿಡೋಣ. ಪವರ್ ಇದೆಯಾ? ನಾರ್ಮಲ್ಲ? ಪವರ್ ಇಲ್ವಾ? ಎರಡು ಲೀಟ್ರ್ ಹಾಕೋಣ.
ಆರು ರೂಪಾಯಿ ಚೇಂಜ್ ಇರಬೇಕು, ಆರು ರೂಪಾಯಿ ಚೇಂಜ್.
ಸೊ ನಾರ್ಮಲ್ ಪೆಟ್ರೋಲ್ ಹಾಕ್ಸಿದ್ದೀನಿ. ಸೊ ಪವರ್ ಇವ್ರ ಹತ್ರ ಒನ್ ಸಿಕ್ಸ್ಟಿ ರುಪೀಸ್ ಇದೆ ಪರ್ ಲೀಟ್ರಿಗೆ. ಅದಕ್ಕೇ ನಾನು ನಾರ್ಮಲ್ ಎರಡು ಲೀಟ್ರ್ ಹಾಕ್ಸಿದ್ದೀನಿ. ಸೊ ಎಮರ್ಜೆನ್ಸಿಗೆ ಏನು ಮಾಡೋಕ್ಕಾಗಲ್ಲ, ಅದರಲ್ಲೇ ಅಡ್ಜಸ್ಟ್ ಆಗಬೇಕು ಇವಾಗ. ಸೊ ಮುಂದೆ ಎಲ್ಲಾದರೂ ಸಿಕ್ಕಿದ್ರೆ ಹಾಕ್ಸೋಣ. ಸೊ ನಿಮಗೆಲ್ಲ ಗೊತ್ತಿರೋ ಹಂಗೆ ನಾವು ಹೀಟ್ ಜಾಸ್ತಿ ಇದೆ ಅಂತ ನಾನು ಹೇಳ್ತಾ ಇದ್ದೆ ಗಾಡಿ ತೊಗೊಳೋವಾಗ. ಹೀಟ್ ಡಿಫ್ಲೆಕ್ಟರ್ಸ್ ಎಲ್ಲ ಹಾಕ್ಸಿದ್ದೀನಿ, ಅದಕ್ಕೆ ನನಗೆ ಹೀಟ್ ಅಷ್ಟೊಂದು ಗೊತ್ತಾಗ್ತಾಯಿಲ್ಲ. ಸೊ ಚೆನ್ನಾಗೇ ಇದೆ ಇದು. ಅದರಲ್ಲಿ ತೈನ ತುಂಬ ಸುಟ್ಕೊತಾ ಇದ್ದೆ, ಆದರೆ ಈಗ ಆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ. ಸೊ ನಮಗೆ ಟೋಟಲ್ ಬಿಲ್ ಬಂದು ಟ್ವೆಂಟಿ ಒನ್ ತೌಸಂಡ್ ಆಗಿದೆ. ಏನೇನಕ್ಕೆ ಅಂತ ನಾನು ಮನೆಗೆ ಹೋದ್ಮೇಲೆ ಹೇಳ್ತೀನಿ. ಮತ್ತು ನಾನು ಎಕ್ಸ್ಟ್ರಾ ಐಟಮ್ ಏನೇನು ತರಿಸ್ದೆ ಅಂತ ಹೇಳ್ತೀನಿ. ಯಾಕಂದರೆ ಬ್ಯಾಟ್ರಿ ಮತ್ತು ಹೀಟ್ ಡಿಫ್ಲೆಕ್ಟರ್ಸ್ ಎಲ್ಲ ನಾನು ತರಿಸಿದ್ದು. ಸೊ ಟೋಟಲ್ ಎಕ್ಸ್ಪೆನ್ಸಸ್ ಎಷ್ಟಾಗಿದೆ ಅಂತ ನಾನು ಮನೆಗೆ ಹೋದ್ಮೇಲೆ ಹೇಳ್ತೀನಿ. ಸೊ ಇವಾಗ ನಾವು ಥರ್ಡ್ ಎಪಿಸೋಡಲ್ಲಿ ಇದ್ದೀರಿ. ಸೊ ಈಗ ಪೆಂಡಿಂಗ್ ಇರೋದು ಪೇಂಟ್ ಮಾತ್ರನೇ. ಪೇಂಟ್ ಒಂದು ಆಗೋದ್ರೆ ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆದಂಗೆ ಈ ಗಾಡಿ. ಮತ್ತು ಆ್ಯಕ್ಸಸರೀಸ್ ಇರುತ್ತೆ. ನಾನಂತೂ ಯಾವತ್ತೂ ರೋಡು ಫ್ರೀ ಇರೋದೇ ನೋಡಿರಲಿಲ್ಲ, ಇಷ್ಟೊಂದು ಫುಲ್ ಟ್ರಾಫಿಕ್ ಇರ್ತಾಯಿತ್ತು. ಆದರೂ ಪರವಾಗಿಲ್ಲ, ಇವತ್ತು ಯಾಕೋ ಅಷ್ಟೊಂದು ಟ್ರಾಫಿಕ್ ಇರಲಿಲ್ಲ. ಆಲ್ಮೋಸ್ಟ್ ನಮಗೆ ಒನ್ ಅವರ್ ಒಳಗಡೆ ನಾವು ಬಂದುಬಿಟ್ರಿ ಕ್ಯಾಬಲ್ಲಿ. ಇವಾಗೂ ನನ್ನ ಪ್ರಕಾರ ಇನ್ನೊಂದು ತರ್ಟಿ ಮಿನಿಟ್ಸಲ್ಲಿ ನಾವು ಮನೇಲಿ ರೀಚ್ ಆಗಿರ್ತೀರಿ. ಇನ್ನೂ ಆಫೀಸ್ ಟೈಮು ಅಲ್ಲ ಇದು, ಸೊ ಅದಕ್ಕೆ ಒಂಚೂರು ಕಡಿಮೆ ಇದೆ. ಒಂದು ಟೀ ಬ್ರೇಕ್ ಹಾಕೋಣ ಅಂತ ಒಂದು ಹೋಟೆಲ್ ಹುಡುಕ್ತಾ ಇದ್ದೀರಿ. ಇಲ್ಲಿ ಟೀ ಬ್ರೇಕ್ ಒಂದಾಯಿತು, ಒಂಚೂರು ಬೇಗ ಹೋಗ್ಬೇಕಾಯ್ತು ಅಂತ ವೀಡಿಯೋನು ಮಾಡ್ಕೊಳಕ್ಕಾಗಿಲ್ಲ. ಸೊ ಈಗ ಮನೆಗೆ ಬಂದಿದ್ದೀರಿ. ಇವಾಗ ಇಪ್ಪತ್ತೊಂದು ಸಾವಿರ ಬಿಲ್ ಏನಕ್ಕಾಗಿದೆ ಮತ್ತು ಏನೇನು ಮಾಡಿದ್ದಾರೆ ಅಂತ ಹೇಳ್ತೀನಿ ಬನ್ನಿ.
ಸೊ ನಮಗೆ ಸರ್ವಿಸ್ ಬಂದು ಪಾರ್ಟ್ಸು ಆಯಿಲ್ ಏನೇನಿದೆಯೋ ಎಲ್ಲ ಸೇರಿ ನಮಗೆ ten thousand two hundred and twenty six rupees ಆಗಿದೆ. ಲೇಬರ್ ಬಂದು ನಮಗೆ ಸೆವೆನ್ ತೌಸಂಡ್ ತ್ರೀ ನೈಂಟಿ ಬಂದಿದೆ. ಸೊ ಬೇಸಿಕ್ಲಿ ಸೊ ಐಟಮ್ ಸೆವೆಂಟಿ ಪರ್ಸೆಂಟೇ ನಮ್ಗೆ ಲೇಬರ್ ಬಿದ್ದಿದೆ. ಇನ್ನು ಟ್ಯಾಕ್ಸೇ ನಮಗೆ ನಾಲ್ಕು ಸಾವಿರ ಆಗಿದೆ. ಸೊ ಟೋಟಲ್ ಬಿಲ್ ಬಂದು ಇಪ್ಪತ್ತೊಂದು ಸಾವಿರ ಆಗಿದೆ. ಏನೇನು ಚೇಂಜ್ ಮಾಡಿದ್ದಾರೆ ಅಂತಂದರೆ, ಸೊ ಬೇಸಿಕ್ಲಿ ಫುಲ್ ಸರ್ವಿಸ್ ಮಾಡಿಸಿರೋದು. So oil filter, drain plugs ಮತ್ತು ಗ್ಯಾಸ್ ಮತ್ತು ಕ್ಲಚ್ ಕವರ್ ಹತ್ರ gasket, so steering bearing ಅಂತ ಇದೆ. ಸ್ಟೇರಿಂಗ್ ಬೇರಿಂಗ್ ಅಂದರೆ ನಮಗೆ ಸೊ ಮುಂದೆ ಫೋರ್ಕ್ ಬೇರಿಂಗ್ ಚೇಂಜ್ ಮಾಡಿದ್ದಾರೆ. ಸೊ ನಮಗದು two thousand five hundred rupees ಬಂದಿದೆ. ಸೊ ಹ್ಯಾಂಡ್ಲಿಂಗ್ ಎಲ್ಲ ಒಂಚೂರು ತುಂಬ ಹಾರ್ಡಿತ್ತು. ಸೊ ಅದನ್ನು ಚೇಂಜ್ ಮಾಡಿ ಅಂದಿದೆ. ಸೊ ಅದೇನೇ ಇದು. ಮತ್ತು ಬೇರಿಂಗ್ ಹೆಡ್ ಅಂತ ಬರುತ್ತೆ, ಬೇರಿಂಗ್ ಹೆಡ್ ಕ್ಯಾಪ್ ಅಂತ ಇದೆ. ಸೊ ಬೇರಿಂಗ್ ಎರಡು ಪಾರ್ಟ್ಸ್ ಹಾಕಿರೋದು, ಬೇರಿಂಗು ಮತ್ತು ಬೇರಿಂಗ್ ಹೆಡ್. ಬೇರಿಂಗ್ ಕಿಟ್ ಬಂದು ನಮಗೆ two thousand five hundred rupees ಇದೆ. ಬೇರಿಂಗ್ ಹೆಡ್ ಕ್ಯಾಪ್ ಬಂದು ನಮಗೆ three thousand four twenty rupees ಆಗಿದೆ. ತೌಸಂಡ್ ಕಿಲೋಮೀಟರ್ ಸರ್ವಿಸ್ಗೆ ಟೂ ತೌಸಂಡ್ ಏಯ್ಟ್ ಏಯ್ಟಿ ಆಗಿದೆ. ಮತ್ತು ಮಿಕ್ಕಿದ ಕನ್ಸ್ಯೂಮಬಲ್ಸ್, ಮಿಕ್ಕಿರೋ ಸಣ್ಣ ಪುಟ್ಟ ಪಾರ್ಟ್ಸ್ ಎಲ್ಲ ಚೇಂಜ್ ಮಾಡಿದ್ದಾರೆ, ಲೈಕ್ ಗ್ಯಾಸ್ ಕಿಟ್ ಎಲ್ಲ. ಸೊ ಎಲ್ಲ ಸೇರಿ ನಮಗೆ ಟೆನ್ ತೌಸಂಡ್ ಪಾರ್ಟ್ಸ್ ಆಗಿದೆ, ಸೆವೆನ್ ತೌಸಂಡ್ ಲೇಬರ್ ಆಗಿದೆ. ಇಷ್ಟೆಲ್ಲದಕ್ಕೂ ಟ್ಯಾಕ್ಸ್ ನಮಗೆ ಫೋರ್ ತೌಸಂಡ್ ರುಪೀಸ್ ಆಗಿದೆ. ಸೊ ಡಿಸ್ಕೌಂಟ್ ಅಂತ ನಮಗೆ thousand eight hundred rupees discount ಕೊಟ್ಟಿದ್ದಾರೆ ಥಾಮಸ್ ಅವರು. ಸೊ ಟೋಟಲ್ ಬಿಲ್ ಬಂದು ನಮಗೆ twenty one thousand hundred and thirteen rupees ಆಗಿದೆ. ಸೊ ಓವರ್ ಆಲ್ ಆಗಿ ಹೇಳ್ಬೇಕು ಅಂತಂದರೆ, ನಾನು ಮೇನ್ ಕಂಪ್ಲೇಂಟ್ಸ್ ಏನೇನು ಹೇಳಿದೆ ಅಂತಂದರೆ, ಇಂಜಿನ್ ಓವರ್ ಹೀಟ್ ಆಗ್ತಾಯಿತ್ತು ಮತ್ತು ತುಂಬ ವೈಬ್ರೇಷನ್ ಇತ್ತು. ಸೊ ಅದನ್ನು ಆಯಿಲ್ ಚೇಂಜ್ ಎಲ್ಲ ಮಾಡಿದಾದ್ಮೇಲೆ ಅದು ಸರಿ ಹೋಗುತ್ತೆ ಅಂತ ಹೇಳಿದ್ರು. ಮತ್ತು ಹ್ಯಾಂಡಲಿಂಗ್ ಟೈಟ್ ಇರೋದಕ್ಕೆ ಬೇರಿಂಗ್ ಚೇಂಜ್ ಮಾಡಿದ್ದಾರೆ. ಸೊ ಸರ್ವಿಸ್ ಕಾಸ್ಟ್ ಅಷ್ಟಾಗಿದ್ದರೆ ನಾನು ಸ್ವಂತ ಬಂದು ಬ್ಯಾಟ್ರಿ ಹಾಕ್ಸಿದ್ದು. ಸೊ ಬ್ಯಾಟ್ರಿ ಮತ್ತು ಹೀಟ್ ಡಿಫ್ಲೆಕ್ಟರ್. ಹೀಟ್ ಡಿಫ್ಲೆಕ್ಟರ್ ಬಂದು ಗಾಡಿ ತುಂಬ ಹೀಟ್ ಆಗುತ್ತೆ ಮತ್ತು ತೈ ಹತ್ರ ಸುಟ್ಕೊತೀನಿ ಅಂತ ತರಿಸಿದ್ದು. ನನಗೆ ಫೇಸ್ಬುಕ್ ಮಾರ್ಕೆಟ್ ಪ್ಲೇಸಲ್ಲಿ ಮೂರು ಸಾವಿರ ಹಂಗೆ ಚಾರ್ಜ್ ಆಯಿತು. ಸೊ ಸ್ಟಾರ್ಟಿಂಗ್ ನನಗೆ ಹೀಟ್ ಡಿಫ್ಲೆಕ್ಟರ್ಸ್ ಬಂದಾಗ ಡ್ಯಾಮೇಜ್ ಆಗಿತ್ತು. ಸೊ ಸ್ಲೈಟ್ ಡ್ಯಾಮೇಜು ನಾನು ಹಂಗೆ ಹಾಕಿಸ್ಕೊಂಡು ಒಂಚೂರು ಪೇಂಟ್ ಏನಾದರೂ ಮಾಡಿಸ್ಕೊಂಡೋಗಿ ಅದನ್ನು ರೀಪೇಂಟ್ ಮಾಡಿಸಿದ್ರೆ ಆಯಿತು ಅಂತ ಅಂದ್ಕೊಂಡೆ. ಸೊ ಸ್ವಲ್ಪ ಆಗಿರೋದ್ರಿಂದ ನಾನು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಹಿಂಗೆ ಪ್ಯಾಕೇಜಿಂಗ್ ಬಂದಿದೆ, ಆಲ್ರೆಡಿ ಡ್ಯಾಮೇಜ್ ಆಗಿತ್ತು ಅಂದೆ. ಅವ್ರು ಇತ್ಕೊಂಡಿಲ್ಲ, ಪರವಾಗಿಲ್ಲ ವಾಪಸ್ ಕಳಿಸಿ ಹೊಸದು ಕಳಿಸ್ತೀನಿ ಅಂತ ನೀಟಾಗಿ ಪ್ಯಾಕ್ ಮಾಡಿ ಎರಡನೇ ಸಲ ಕಳಿಸಿದ್ದು. ಅದು ಚೆನ್ನಾಗಿ ಬಂತು, ಪ್ಯಾಕ್ ಎಲ್ಲ ನೀಟಾಗಿ ಮಾಡಿಕೊಟ್ಟಿದ್ರು. ಅದು ನನಗೆ ಮೂರು ಸಾವಿರ ಹಂಗೆ ಚಾರ್ಜ್ ಮಾಡಿದ್ರು. ಮಿಕ್ಕಿದ್ದು ಬ್ಯಾಟ್ರಿ ಬಂದು ನಾನು ಡೆಲ್ಲಿ ಡೀಲರ್ಶಿಪ್ಪಿಂದ ತರಿಸಿದ್ದು, ಬ್ಯಾಂಗ್ಳೂರಲ್ಲಿ ಇರಲಿಲ್ಲ. ಸೊ ಮತ್ತೆ ತರಿಸ್ಬೇಕು ಅಂದರೆ ಯು ಎಸ್ ಇಂದ ತರಿಸ್ಬೇಕು ಅಂತ ಅಂತಾಯಿದ್ರು. ನಾನು ಇತ್ಕೊಂಡು ಆಲ್ರೆಡಿ ಡೆಲ್ಲಿ ಅವರ ಡೀಲರ್ ಪರಿಚಯ ಇರೋದ್ರಿಂದ ಅಲ್ಲಿಂದ ತರಿಸ್ದೆ ನಾನು. ಸೊ ನನಗೆ ಒಂದೊಂದು ಬ್ಯಾಟ್ರಿ ಬಂದು ಹನ್ನೊಂದು ಸಾವಿರ ಚಾರ್ಜ್ ಇತ್ತು. ಅಕಸ್ಮಾತ್ ನಾನು ಶೋರೂಮಲ್ಲಿ ಏನಾದರೂ ಹಾಕ್ಸಿದ್ರೆ ನನಗೆ ಟೋಟಲ್ ಸರ್ವಿಸ್ ಕಾಸ್ಟ್ ಬಂದು ಅರೌಂಡ್ ಮೂವತ್ತೊಂದು ಸಾವಿರ ಆಗಿರೋದು. ಯಾಕಂದರೆ ಬ್ಯಾಟ್ರಿಗೆ ಒಂದು ಟೆನ್ ತೌಸಂಡ್. ಈ ಬ್ಯಾಟ್ರಿ ಹಾಕ್ಕೊಟ್ಟಿದ್ರು, ಇದು ಎಕ್ಸೈಡ್ ಬ್ಯಾಟ್ರಿ ಇದು. ಸೊ ಇದು ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನಾನು ಇಂಟರ್ಸೆಪ್ಟರ್ಗೂ ಎಕ್ಸೈಡ್ ಅವ್ರದ್ದೇ ಇರೋದು. ಹೇಳ್ಬೇಕಂದ್ರೆ ನಮ್ಮ ಮನೆ ಹತ್ರನೇ ಎಕ್ಸೈಡ್ ಅವ್ರದ್ದು ಅಂಗಡಿ ಇದೆ. ಸೊ ಒಳ್ಳೆ ಬ್ಯಾಟ್ರಿನೇ, ಆದರೆ ಹಾರ್ಲಿ ಡೇವಿಡ್ಸನ್ಗೆ ಹಾರ್ಲಿ ಡೇವಿಡ್ಸನ್ ಬ್ಯಾಟ್ರೀಸೇ ಹಾಕಬೇಕು, ಇಲ್ಲ ಅಂದರೆ ಆಲ್ಟರ್ನೇಟಿವ್ ಬ್ಯಾಟ್ರೀಸು ಬರುತ್ತೆ. ಆದರೆ ಎಕ್ಸೈಡ್ ಅದರಲ್ಲಿ ಇರಲಿಲ್ಲ. ಯಾಕಂದರೆ ಎಕ್ಸೈಡ್ ಏನಾದರೂ ಹಾಕಿದ್ರೆ ನಮಗೆ ವೋಲ್ಟೇಜ್ ರೆಗ್ಯುಲೇಟರ್ ಮತ್ತು ಎಕ್ಸೆಟ್ರಾ ಎಕ್ಸೆಟ್ರಾ ಹೋಗ್ಬಿಡುತ್ತೆ. ಸೊ ಅದಕ್ಕೆ ರೆಗ್ಯುಲರ್ ಬ್ಯಾಟ್ರಿ ಯೂಸ್ ಮಾಡಬಾರ್ದು ಇಂಥ ಪ್ರೀಮಿಯಂ ಬೈಕ್ಸಲ್ಲಿ. ಸೊ ತಿಳ್ಕೊಂಡ್ರಿ, ಅದಕ್ಕೆ ಇನ್ನೇನೋ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ನಾವು ಹಾರ್ಲಿ-ಡೆವಿಡ್ಸನ್ ಬ್ಯಾಟ್ರಿನೇ ತರಿಸಿದ್ರೆ ಒಂದೇ ಕಡೆ ಪ್ರೆಸ್ ಮಾಡಿದ್ರೆ ಮಾತ್ರ ಆನ್ ಆಗ್ತಾಯಿದ್ದು. ಇವಾಗ ಸುಮ್ಮನೆ ಸೆಲ್ಫ್ ಆನ್ ಮಾಡಿ ನಾನು Ignition on ಮಾಡಿದ ತಕ್ಷಣ ಆನ್ ಆಗುತ್ತೆ. I think maybe the battery ಏನಾದರೂ ಒಂಚೂರು ಇಶ್ಯೂ ಇದ್ದಿತ್ತು ಇದರಲ್ಲಿ. ಸೊ ಪ್ರೀವಿಯಸ್ ಓನರು ಅವ್ರ ಮನೆ ಹತ್ರ ಮೆಕ್ಯಾನಿಕನ್ನು ಕರೆಸಿ ಹಾಕ್ಸಿದ್ದು. ಅಷ್ಟು ನೀಟಾಗಿ ಹಾಕಿದ್ರು ಇಲ್ಲ ಎಕ್ಸೈಡ್ ಬ್ಯಾಟ್ರಿ ಆಗಿರೋದ್ರಿಂದ ಇಶ್ಯೂ ಇತ್ತೋ ಏನೋ ಗೊತ್ತಿಲ್ಲ. ಆದರೆ ಹಾರ್ಲಿ ಡೇವಿಡ್ಸನ್ನಲ್ಲಿ ನೀಟಾಗಿ ಹಾಕಿದ್ದಾರೆ. ಮತ್ತು ಹಾರ್ಲಿ-ಡೆವಿಡ್ಸನ್ ಬ್ಯಾಟ್ರಿ ಹಾಕಿರೋದಕ್ಕೆ ನನಗೆ ಇನ್ನೂ ಸ್ಯಾಟಿಸ್ಫೈ ಆಯಿತು ಮತ್ತು ಕಾನ್ಫಿಡೆನ್ಸ್ ಇದೆ, ಏನೂ ಗಾಡಿಗೆ ಪ್ರಾಬ್ಲಮ್ ಆಗೋದಿಲ್ಲ ಅಂತ. ಸೊ ಓವರಾಲ್ ಆಗಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಮತ್ತು ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಆದರೆ ಒಂದೇ ಬೇಜಾರು ಏನಾಯಿತು ಅಂತಂದರೆ ಲಿಫ್ಟಿಂದಾನೇ ನಮಗೆ ಹತ್ತತ್ರ ಎರಡು ವಾರ ವೇಸ್ಟ್ ಆಯಿತು. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಪೇಂಟ್ ಮಾಡಿಸಿ ಮನೆಗೂ ಬಂದಿರೋದು. ಸೊ ಇನ್ನೂ ಒಂದು ಸ್ವಲ್ಪ ದಿನದಲ್ಲಿ ನಮಗೆ ಆಯುಧ ಪೂಜೆ ಬರ್ತಾಯಿದೆ. ಸೊ ಇವಾಗ ಏನಾದರೂ ನಾವು ಗಾಡಿ ಪೇಂಟಿಗೆ ಏನಾದರೂ ಬಿಟ್ಟರೆ ನಮಗೆ ಆಯುಧ ಪೂಜೆಗೆ ಸಿಗೋದಿಲ್ಲ. ಗಾಡಿ ತೊಗೊಂಡು ಮೊದಲನೇ ಆಯುಧ ಪೂಜೆಗೆ ಪೂಜೆ ಮಾಡ್ಸೋಕ್ಕಾಗೋದಿಲ್ಲ. ಸೊ ಅದಕ್ಕೆ ನೋಡ್ತೀರಿ, ಅಕಸ್ಮಾತ್ ಅಷ್ಟರಲ್ಲಿ ಏನಾದರೂ ಕೊಡ್ತಾರೆ ಅಂದರೆ ಪೇಂಟ್ ಮಾಡ್ಸೋಕೆ ಕೊಡ್ತೀರಿ, ಇಲ್ಲ ಅಂತಂದರೆ ಆಯುಧ ಪೂಜೆ ಆದಮೇಲೆ ಪೇಂಟ್ ಕೊಡಬೇಕು. ಇವತ್ತಿನ ವೀಡಿಯೋ ಇಷ್ಟನೇ. ಸೊ ಎಪಿಸೋಡ್ ತ್ರೀ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ನಿಮಗೆಲ್ಲ ಈ ಥರ ಎಪಿಸೋಡ್ಸ್ ಎಲ್ಲ ಹೆಂಗೆ ಅನಿಸ್ತಿದೆ, ಇಷ್ಟ ಆಗ್ತಿದೆಯಾ ಮತ್ತು ಏನೇನು ಚೇಂಜಸ್ ಮಾಡಬೇಕಂತ ನನಗೆ ಕಮೆಂಟ್ಸಲ್ಲಿ ಹಾಕಿರಿ ನಿಮ್ಮ ಒಪಿನಿಯನ್ನ. ಸೊ ಇವತ್ತಿನ ವೀಡಿಯೋಗೆ ಇಷ್ಟನೇ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also in the next video. Bye.